Darshi Vlogsನ ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಹಂಗಿಸಬೇಡ ಕಷ್ಟದಿ ಇರುವರ ಸಂಗವ ಬಿಡದಿರು, ನಂಬಿದರ ಭಂಗಿಸಬೇಡ ಸುಜನರ ಸ್ನೇಹವ ಹಿಂಗಿಸಬೇಡ ಬಂಧುತ್ವ. ಬೇಕಂತ ಕಷ್ಟಗಳನ್ನು ಯಾರೂ ತಂದುಕೊಳ್ಳುವುದಿಲ್ಲ. ಇನ್ನು ತಾನು ಮಾಡಿದ ಅನ್ಯಾಯಗಳಿಂದಾಗಿ, ಅಭ್ಯಾಸಗಳಿಂದಾಗಿ ಕಷ್ಟಗಳು ಬರುತ್ತವೆ. ಕೆಲವರು ತುಂಬ ಸಜ್ಜನರು, ಸಾತ್ವಿಕರಿಗೂ ಕಷ್ಟಗಳು ಬರುತ್ತವೆ. ಇದನ್ನು ನಾವು ಪ್ರಾರಬ್ಧ ಕರ್ಮ ಎನ್ನುತ್ತೇವೆ. ಪರರಿಗೆ ಯಾವುದೇ ಕಾರಣದಿಂದ ಕಷ್ಟ ಬಂದಿರಲಿ, ಆದರೆ ನಾವು ಅವರನ್ನು ಕಷ್ಟಕಾಲದಲ್ಲಿ ಹಂಗಿಸಬಾರದು. ಸಿರಿತನ ಬಂದಾಗ ಕೆಲವರು ತಮ್ಮನ್ನು ನಂಬಿದವರನ್ನು ಮರೆಯುತ್ತಾರೆ. ವಾಸ್ತವವಾಗಿ ನಾವು ಕಷ್ಟದಲ್ಲಿ ಇರುವಾಗ ನಮ್ಮ ಜೊತೆಗಿರುವವರೇ ನೆಂಟರು. ಸಜ್ಜನರ ಸ್ನೇಹ ಬಂಧುತ್ವವನ್ನು ರಕ್ಷಿಸಿಕೊಂಡು ಹೋಗಬೇಕು. ಆಗಲೇ ನಮ್ಮ ಸುತ್ತ ಸ್ನೇಹದ ಸನ್ನಿವೇಶ ಸೃಷ್ಟಿಯಾಗುವುದು, ನೆಮ್ಮದಿಯ ಜೀವನ ಉಂಟಾಗುವುದು. ಧನವನು ಶ್ರಮದಿಂ ಕಣಕಣ ಪೇರಿಸು, ಧನಿಕನು ರಭಸದಿ ಆಗದಿರು, ಹನಿ ಹನಿ ಸೇರಲು ಕ್ರಮದಲಿ, ಹಳ್ಳವು ತೆನೆ ತೆನೆ ಸೇರಲು ಬಳ್ಳವದು. ಕೆಲವರು ಒಮ್ಮೆಲೆ ಧನಿಕರಾಗುವ ಕನಸು ಕಂಡು ನಾನಾ ರೀತಿಯ ವಾಮ ಮಾರ್ಗಗಳಿಂದ ಧನ ಸಂಗ್ರಹಕ್ಕೆ ಹೊರಡುತ್ತಾರೆ. ಆದರೆ ಈ ಸಂಪತ್ತು ಊರ್ಜಿತವಲ್ಲ. ಸ್ವಂತ ಪರಿಶ್ರಮದಿಂದ ಧನ ಸಂಪಾದನೆ ಮಾಡಬೇಕು. ಆಳಾಗಿ ದುಡಿ ಮತ್ತು ರಾಜನಂತೆ ಉಣ್ಣು ಎಂಬ ಗಾದೆ ಇದೆ. ಇದೇ ರೀತಿ ಹನಿ ಕೂಡಿ ಹಳ್ಳ ಮತ್ತು ತೆನೆ ಕೂಡಿ ಬಳ್ಳ ಎಂಬ ಗಾದೆಯೂ ಇದೆ. ಗುಡುಗುತ್ತಲಿರಲಿ ಅಪ್ಪನು ಅಮ್ಮನು, ಸಿಡುಕಲು ಬೇಡ ಜೀವವಿಡೀ, ಸಿಡಿಲು ಗುಡುಗು ಅಡಗಿದ ಮೇಲೆ ಜಡಿಮಳೆ ಖಂಡಿತ ಬಹುಬೇಗ. ಮನೆಯಲ್ಲಿ ಹಿರಿಯರು, ವಿಶೇಷವಾಗಿ ಅಪ್ಪ ಅಮ್ಮ ನಿನ್ನ ಕುರಿತು, ನಿನ್ನ ಅವಗುಣಗಳು ಕುರಿತು ಗುಡುಗುತ್ತಲಿದ್ದರೆ ಸಿಟ್ಟುಗೊಳ್ಳಬೇಡ. ಅವರ ಮಾತುಗಳಿಂದ ಗುಣಗಳನ್ನು ಸ್ವೀಕರಿಸಿ ಸುಮ್ಮನಾಗು. ಗುಡುಗು ಸಿಡಿಲಿನ ನಂತರ ಹೇಗೆ ಶಾಂತ ಮಳೆಯು ಮುದ ನೀಡುವುದೋ ಹಾಗೆ ಅವರ ಹಿತನುಡಿಗಳು ನಿನ್ನ ಜೀವನವನ್ನು ಬೆಳಗುವುವು. ಕೊಡುವನು ಕೊಟ್ಟು ನೋಡುವ ಅವನು, ಕೊಡುವೆಯೋ ಇಟ್ಟುಕೊಳ್ಳುವೆಯೋ, ಕೊಡುವರೇ ತನಗೆ ಇರಿಸಲು ಪರರಿಗೆ, ಕೊಡುವಗೆ ಸಿಗುವನು ಮಾದೇವ. ಭಗವಂತನು ನಮಗೆ ಧನವನ್ನಾಗಲಿ ಧನ ಗಳಿಸುವ ಶಕ್ತಿಯನ್ನಾಗಲಿ ಕೊಟ್ಟು ನಾವು ಅವುಗಳನ್ನು ಹೇಗೆ ಬಳಸುತ್ತೇವೆ ಎಂಬುದನ್ನು ನೋಡುತ್ತಾನೆ. ಕೆಲವರು ತಮ್ಮ ಬುದ್ಧಿಶಕ್ತಿಯಿಂದ, ವಿದ್ಯೆಯಿಂದ, ಕುಟಿಲ ಉಪಾಯಗಳಿಂದ, ವಾಮ ಮಾರ್ಗದಿಂದ ಅಪಾರ ಹಣವನ್ನು ಗಳಿಸಿ ಧನಿಕರಾಗಿ ಮೆರೆಯುತ್ತಾರೆ. ಆದರೆ ಅವರಲ್ಲಿ ದಾನಬುದ್ಧಿಯೂ ಇರುವುದಿಲ್ಲ. ಅವರು ಸಾಯುವವರೆಗೆ ಒಟ್ಟು ಹಾಕುತ್ತಲೇ ಇರುತ್ತಾರೆ. ಅವರ ನಂತರ ದುಡಿಮೆಯ ಬೆಲೆ ಗೊತ್ತಿಲ್ಲದ ಅವರ ಉತ್ತರಾಧಿಕಾರಿಗಳು ಆ ಹಣವನ್ನು ಅಪವ್ಯಯ ಮಾಡುತ್ತಾರೆ. ಯಾರು ತನ್ನ ದುಡಿಮೆಯಲ್ಲಿ ಜೀವನಕ್ಕೆ ಬೇಕಷ್ಟು ವ್ಯಯಿಸಿ ಉಳಿದುದನ್ನು ದೀನದಲಿತರಿಗೆ, ಗರೀಬರಿಗೆ ಕೊಡುತ್ತಿರುವರೋ ಅವರೇ ಶಿವಸ್ವರೂಪರು. ದಾನವೇ ಸ್ವರ್ಗ, ಲೋಭವೇ ನರಕ. ಮಳೆಯನ್ನು ನಂಬಿ ಜೀವಿಪ ರೈತನೇ, ಮಳೆಯು ಬಾರದಿಹ ಕಾಲದಲ್ಲಿ ನೆಳಪಲಿ ಜೀವಿಸು ಇಟ್ಟಿಹ ಧಾನ್ಯದಿ ಮಳೆಯದು ಸುರಿದಿಹ ವರುಷದಲ್ಲಿ. ಭಾರತ ದೇಶದ ರೈತರು ಮಳೆಯನ್ನು ನಂಬಿ ಜೀವಿಸುವವರು. ಮಳೆ ಬಂದು ಚೆನ್ನಾಗಿ ಫಸಲು ಸಿಕ್ಕಿದ ವರ್ಷಗಳಲ್ಲಿ ಆಪತ್ಕಾಲದ ಕೋಶವೆಂದು ಧಾನ್ಯವನ್ನು ಅನಾಮತ್ತಾಗಿ ಸಂಗ್ರಹಿಸಿ ಇಡಬೇಕು. ಈ ಮುಂದಾಲೋಚನೆ ಇದ್ದರೆ ಒಂದು ವರ್ಷ ಮಳೆ ಬರದಿದ್ದರೂ ಸುಖದಿಂದ ಜೀವಿಸಬಹುದು. ಒಬ್ಬ ಮುಂದಾಲೋಚನೆ ಇರುವ ರೈತನು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಇರುವೆಯಾಗಿ ಸಕ್ಕರೆ ತಿನ್ನಬೇಕು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.